ಇದೇ ನವೆಂಬರ್ ಇಪ್ಪತ್ತ ಒಂಬತ್ತು ಹಾಗೂ ಮೂವತ್ತನೇ ತಾರೀಕಿನಂದು ತುಮಕೂರಿನ ಗಾಜಿನ ಮನೆ ಆವರಣದಲ್ಲಿ ನಡೆಯಲಿರುವ ಹದಿನಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಹಿನ್ನೆಲೆ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಕೆಎಸ್ ಸಿದ್ದಲಿಂಗಪ್ಪ ಪೂರ್ವಭಾವಿ ಸಭೆ ಕರೆದು ಮಾಹಿತಿ ನೀಡಿದರು. ಸಮ್ಮೇಳನದ ಅಧ್ಯಕ್ಷರಾಗಿ ಶ್ರೀ ಅಗ್ರಹಾರ ಮೂರ್ತಿ ಅವರನ್ನ ಆಯ್ಕೆ ಮಾಡಲಾಗಿದ್ದು, ಇಪ್ಪತ್ತ ಒಂಬತ್ತರಂದು ಬೆಳಗ್ಗೆ ಎಂಟು ಗಂಟೆಗೆ ನಗರದ ಮಹಾನಗರ ಪಾಲಿಕೆ ಮುಂಭಾಗದಿಂದ ಮೆರವಣಿಗೆ ಪ್ರಾರಂಭವಾಗುತ್ತೆ. ನಾಡೋಜ ಬರಗೂರು ರಾಮಚಂದ್ರಪ್ಪ ಅವರು ಹತ್ತು ಗಂಟೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಸನ್ಮಾನ್ಯ ಅವರು, ಸಂಸದರು, ಶಾಸಕರು, ಲೇಖಕರು, ಕಲಾವಿದರು, ಸಾಹಿತಿಗಳು ಭಾಗವಹಿಸಲಿದ್ದಾರೆ. ಭಾರೀ ಸಮ್ಮೇಳನದಲ್ಲಿ ಎಂಟು ವಿವಿಧ ಗೋಷ್ಠಿಗಳನ್ನು ಏರ್ಪಡಿಸಲಾಗುತ್ತೆ. ಸಮ್ಮೇಳನದ ಮೊದಲ ದಿನ ಇಪ್ಪತ್ತ ಒಂಬತ್ತರಂದು ಮಧ್ಯಾಹ್ನ ಹನ್ನೆರಡು ನಲವತ್ತ ಐದರಿಂದ ಒಂದು ಹದಿನೈದರ ತನಕ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೊಡುಗೆ ಕುರಿತು ಪ್ರೊಫೆಸರ್ ಮೀರಾಸಾಬಿ ಹಳ್ಳಿ ವಣ್ಣ ವಿಷಯ ಮಂಡಿಸಲಿದ್ದಾರೆ. ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯೋತ್ಸವ ದತ್ತಿ ಪ್ರಶಸ್ತಿಗಳನ್ನು ಜಿಲ್ಲೆಯ ಐದು ಮಂದಿಗೆ ನೀಡಲಾಗುತ್ತೆ. ನವೆಂಬರ್ ಮೂವತ್ತರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯ ತನಕ ಮೊದಲ ಬಾರಿಗೆ ಮಹಿಳಾ ಚಿಂತನಾ ಗೋಷ್ಠಿ ನಡೆಯಲಿದ್ದು, ಜಿಲ್ಲೆಯ ಹಿರಿಯ ಸಿವಿಲ್ ನ್ಯಾಯಾಧೀಶರು ಆದ ಶ್ರೀಮತಿ ನೂರುನ್ನಿಸಾ ಅವರು ಉದ್ಘಾಟಿಸಲಿದ್ದಾರೆ. ಇನ್ನು ಗೋಷ್ಠಿಯಲ್ಲಿ Doctor Leela Sampige, Doctor H R Sujatha, Doctor Asha Bagganadu, Doctor K R Siddagangamma ವಿವಿಧ ವಿಷಯಗಳ ಬಗ್ಗೆ ಪ್ರಬಂಧ ಮಂಡಿಸಲಿದ್ದಾರೆ ಎಂದರು.
ಅಧ್ಯಕ್ಷರೊಂದಿಗೆ ಮಾತುಕತೆ, ಇದು ಕೂಡ ಒಂದು ವಿಶೇಷವಾಗಿ ನಾವು ಮಾಡ್ತಾ ಇರೋದು. ನಾಲ್ಕನೇದು ಜಿಲ್ಲೆಯ ಸಾಹಿತ್ಯ ಕಲಾವಿದರ ಚಿಂತನೆ. ಇದರದ್ದು ಇನ್ನೂ ಪೂರ್ತಿ ಡೀಟೇಲ್ಸು ನಿಮಗೆ ಎಲ್ಲ ಹ್ಯಾಂಡ್ ಔಟ್ ಕೊಟ್ಟಿದ್ದೀವಿ. ಆ ಗೋಷ್ಠಿದು ಯಾರು ಅಧ್ಯಕ್ಷರಿದ್ದಾರೆ ಮತ್ತು ಯಾರ್ಯಾರು ಸದಸ್ಯರಿದ್ದಾರೆ ಅದೆಲ್ಲ ಡೀಟೇಲ್ಸ್ ಇದೆ ಇದರಲ್ಲಿ, ತಾವು ನೋಡ್ಬೋದು. ನೆಕ್ಸ್ಟ್ ಜಾನಪದ ಕಲೆಗಳ ಪರಿಚಯ, ಯುವ ಸಬಲೀಕರಣ, ಇದು ಕೂಡ ನಾವು ಈ ಸತಿ ಮಾಡ್ತಾ ಇದ್ದೀವಿ. ಮತ್ತೆ ಕವಿಗೋಷ್ಠಿ ಕೂಡ ನಾವು ಮಾಡ್ತಾ ಇದ್ದೀವಿ. ಇಷ್ಟೊಂದು ಕಾರ್ಯಕ್ರಮಗಳು ಇದೆ. ಮತ್ತೆ ಮೂವತ್ತನೇ ತಾರೀಕು ಕೊನೆಗೆ ಐದು ಗಂಟೆಗೆ ಅಲ್ವಾ, ನಾಲ್ಕು ಗಂಟೆಗೆ ಕ್ಲೋಸಿಂಗ್ ಪ್ರೋಗ್ರಾಮ್ ಇದೆ.
ನಾಲ್ಕು ಗಂಟೆ ಸನ್ಮಾನ ಸನ್ಮಾನ
ಸೊ ಇಷ್ಟು ನಾವು ಸಿದ್ಧತೆಗಳು ನಾವು ಮಾಡ್ಕೊಂಡಿದ್ದೀವಿ. ಸೊ ತಾವುಗಳು ಬಂದು ನಮಗೆ ಸಹಕಾರ ನೀಡಬೇಕು, ಭಾಗಿಯಾಗಬೇಕು ಅಂತ ನಾನು ಮತ್ತೊಮ್ಮೆ ನಿಮಗೆಲ್ಲ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ತಾಲೂಕು ಅಧ್ಯಕ್ಷಗಳಿಂದ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚು ಕೆಲಸ ಮಾಡಿರೋನ ಮತ್ತು ಕಲಾಕ್ಷೇತ್ರದ ಕೆಲಸ ಮಾಡೋರು ಅಷ್ಟೇ ತಗೊಂಡಿದ್ದೀವಿ. ಇತರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋ ನಾವು ಸಾಹಿತ್ಯ ಸಮ್ಮೇಳನಕ್ಕೆ ತಗೊಂಡಿಲ್ಲ. ಸ್ನೇಹಿತರು ಹೇಳಿದಾಗೆ ಅದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಜಿಲ್ಲಾಡಳಿತದಿಂದ ಕೊಡ್ತಕ್ಕಂಥದ್ದನ್ನು ಪ್ರಸ್ತಾಪ ಮಾಡಿದರೆ ಅದನ್ನು ತನಿಖೆ ಮಾಡಿಸಿ ನಮ್ಮ ಅಧ್ಯಕ್ಷರನ್ನು ಮತ್ತು ಮಾಹಿತಿಯನ್ನು ಮ ಜಿಲ್ಲಾಧಿಕಾರಿಗಳಿಗೆ ಕೊಡ್ತೀವಿ.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.